ಕರು.
ವಂದನೆಗಳು. ನನ್ನ ಹೆಸರು ರಾಜು, ಊರು ಘೋಡಂಪಳ್ಳಿ. ಮತ್ತೇನೆಂದರೆ ಇಲ್ಲಿ ನಮ್ಮಲ್ಲಿ ಟೋಟಲಿದಾಗಿ ಮಶಾಣ ಭೂಮಿಯಲ್ಲಿ ಮಶಾಣ ಕಟ್ಟುವಂಥ ಬಜೆಟ್ ಶಾಂಕ್ಷನ್ ಆಗಿದೆ. ಅದಕ್ಕೇನಂದ್ರೆ ಕೆಲಸ ಅನಗರಿಕೆಯಾಗಿ ಕೆಲಸ ಪೂರಾ ಕಂಪ್ಲೀಟ್ ಆಗಿಲ್ಲ. ಮ ಯಾಕೆ ಎದ್ರ ಸಲುವಾಗಿ ಅದು ನಮಗೆ ಟೋಟಲಿ ಏನಾದರೂ ನಮ್ಗೆ ಇನ್ಫಾರ್ಮೇಷನ್ ಬೇಕಂತ ಕಸಿ. ಯಾಕಂದರೆ ಅದು ಕೆಲಸ ಚಾಲು ಆಗಿ ಮೂರು ನಾಲ್ಕು ತಿಂಗಳು ದಿವಸ ಆಯಿತು. ಅದಕ್ಕಿನ್ನ ಯಾರು ಅಧಿಕಾರಿಗಳು ಬಂದು ಯಾಕೆ ಎದ್ರ ಸಲುವಾಗಿ ಯಾರೂ ತನಿಖೆ ಮಾಡಿಲ್ಲಣ್ಣ. ಮತ್ತು ಯಾಕಂದರೆ ಅದು ನನಗೆ ಸಂಬಂಧಪಟ್ಟಿದ್ದಲ್ಲ, ನಮ್ಮ ನಮ್ಮ ಕಿರ್ಚ್ನೆ ನಮ್ಮ ಕ್ರಿಶ್ಚಿಯನ್ಸು ನಮ್ಮ ಜನಗಳ ಕಡೆಯಿಂದ ನಾವು ಏನಂದರೆ ಎಲ್ಲರ ಕಡೆ ನಾವು ಬೇಡಿಕೆಗಳು ಬೇಡ್ಕೊಂಬೋದು ಏನಂದರೆ, ನಾವು ಆ ಮಶಾಣ ಭೂಮಿಯಲ್ಲಿ ನಮಗೆಲ್ಲ ಎಲ್ಲ ರೀತಿಯಿಂದ ಎಲ್ಲ ಒಳ್ಳೆ ಕೆಲಸ ಆಗಬೇಕು. ಯಾಕೆ ಯಾಕೆ ಬಂದಾಗಿದೆ, ಎದ್ರ ಕಡೆಯಿಂದ ಬಂದಾಗಿದೆ, ಏನು ಬಜೆಟ್ ಬಂದಿಲ್ಲ, ಏನು ಬಜೆಟ್ ಕೊಟ್ಟಿಲ್ಲ, ಅದ್ರ ಸಲುವಾಗಿ ನಮ್ಗೆ ಅದು ಬೇಕಣ್ಣ. ಯಾಕೆ ಎದ್ರ ಕಡೆ ನನ್ನ ಕಸಿ ನಮ್ಗೆ ಅದು ಒಂದು ದಾರಿ ತೋರಿಸಿ ಕೊಡ್ಬೇಕಂದು ನಿಮ್ಮ ಮೀಡಿಯಾ ಮುಖಾಂತರ ನಾನು ಕೇಳ್ತೀನಣ್ಣ. ಅದು ಮೈನಾರಿಟಿ ಆಫೀಸ್ಲಿಂದ ಯಾವ ಆಫೀಸರ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ, ಎದ್ರ ಕಡೆ ಬಂದಿಲ್ಲ, ಮತ್ತು ಎದ್ರ ಸಲುವಾಗಿ ಅದು ನೋಡಿಲ್ಲ ಅಂಬೋದು ನಮ್ಗೆ ಅದೊಂದು ಇನ್ಫಾರ್ಮೇಷನ್ ಬೇಕಣ್ಣ.
ಹಾಗೆ ನಾನು ಗೋಡಂಪಳ್ಳಿ ನಿವಾಸಿಯಾಗಿರುತ್ತೇನೆ. ನಮ್ಮೆಲ್ಲರಿಗೂ ಗೊತ್ತಿದ್ದರ ಪ್ರಕಾರ ನಾನು ಈ ಮೈ ಮೀಡಿಯಾ ಮೂಲಕ, ಈ ಮಾಧ್ಯಮದ ಮೂಲಕ ಒಂದು ಸಂದೇಶವನ್ನು ಕೂಡ ಇಷ್ಟಪಡ್ತೀನಿ. ಅದೇನೆಂದರೆ, ಗೋಡಂಪಳ್ಳಿ ಗ್ರಾಮದಲ್ಲಿ ಒಂದು ಜೂನ್ ತಿಂಗಳಿಗೆ ಒಂದು ಶಂಶಾನ್ ಅಂದರೆ ಸಮಾಧಿಗೆ ಒಂದು ಕಾಂಪೌಂಡ್ ವಾಲ್ ನಿರ್ಮಾಣಕ್ಕೆ ಒಂದು ಮೈನಾರಿಟಿಯಿಂದ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಸ್ಯಾಂಕ್ಷನ್ ಆದಮೇಲೆ ಅದಕ್ಕೆ ಇಲ್ಲಿ ತನ ಕಾಂಪೌಂಡ್ ಸಂಪೂರ್ಣವಾಗಿ ಕಟ್ಟಲ್ಪಟ್ಟಿಲ್ಲ ಮೊದಲನೇದಾಗಿ. ಎರಡನೇದಾಗಿ, ಇದು ಯಾಕೆ ಇಲ್ಲಿಗೆ ನಿಂತಿದೆ ಅಂತೇಳಿ ಇನ್ನು ಯಾವ ಅಧಿಕಾರಿಯು ಕೂಡ ಅದು ವಿಸಿಟ್ ಕೊಟ್ಟಿಲ್ಲ ಎರಡನೇದಾಗಿ. ಮೂರನೇದೇನೆಂದರೆ, ಆ ಕಾಂಪೌಂಡ್ ಸಂಪೂರ್ಣವಾಗಿ ಕಳಪೆ ಮಟ್ಟದ ಕೂಡಿರುತ್ತದೆ. ಅದಕ್ಕೆ ಬೀಸ್ ಮಿನಿಟ್ ಇಲ್ಲ, ಮೇಲೆ ಸ್ವಲ್ಪ ಎರಡು ಇಂಚ್ ಕೆದರಿ ಅದಕ್ಕೆ ಕಟ್ತಾ ಇದ್ದಾರೆ. ಈ ಅಧಿಕಾರಿಗೆ ನಾನು ಒಂದು ಮಾತು ಕೇಳೋಕೆ ಇಷ್ಟಪಡ್ತೇನೆ. ಈ ಭ್ರಷ್ಟಾಚಾರ ಅಧಿಕಾರಿ, ಒಂದು ಭ್ರಷ್ಟ ಕರ್ಮಾಂಡಕ್ಕೆ ಪಾಪ ತುಂಬಿರುವಂಥ ಬಲರಾಮ್ ಆತ ಈ ಅಧಿಕಾರಿಯಾಗಿ ಬಜೆಟ್ ಸ್ಯಾಂಕ್ಷನ್ ಮಾಡುವಾಗ, ಕಾಮಗಾರಿ ನಡೆಯುವಾಗ ಆ ಸ್ಥಳಕ್ಕೆ ಬಂದು ನೋಡಿ ಎರಡನೇ ಬಜೆಟ್ ಸ್ಯಾಂಕ್ಷನ್ ಮಾಡಬೇಕು. ಅದು ರೂಲ್ ಇದೆ. ಅದು ಮಾಡಿಲ್ಲ, ಅದು ಗಾಳಿಗೆ ತೂರಿದಾನೆ ಆತ. ಆಫೀಸಲ್ಲಿ ಕೂತ್ಕೊಂಡು ಕಮಿಷನ್ ತಿಂದು ಈ ರೀತಿಯಾಗಿ ಆತನ ಕೆಲಸ ಮಾಡ್ತಾ ಇದ್ದಾನೆ. ಇದಕ್ಕೆ ನಾವು ಗೋಡಂಪಳ್ಳಿ ಗ್ರಾಮಸ್ಥರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅನೇಕ ನಮ್ಮ ಅಣ್ಣ ತಮ್ಮಂದಿರು ನಮಗೆ ಸಪೋರ್ಟಿಗಿದ್ದಾರೆ. ಯಾಕಂದ್ರೆ ತಪ್ಪು ಮಾಡಿದ ಯಾರೇ ಇರಲಿ, ನಾವು ಅವರನ್ನು ಖಂಡಿಸಲೇಬೇಕು. ಈ ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೇನೆ, ಬಳಿರಾಮ್ ಅವ್ರ ವಿಷಯದಲ್ಲಿ ಅಧಿಕಾರಿಯಾದ ನೀನು ಎಲ್ಲಿ ಕೂತಿಯಪ್ಪ? ನೀನು ಮನೆಯಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಬಿಲ್ಗಳ ಸ್ಯಾಂಕ್ಷನ್ ಯಾಕೆ ಮಾಡ್ತಾ ಇದೀಯಾ? ಯಾಕೆ ನಿನಗೆ ಗಾಡಿ ಕೊಟ್ಟು ಸೈಕಲ್ ಸರ್ಕಲ್ ನಿನಗೆ ವೆಹಿಕಲ್ ಕೊಡಲಿಲ್ಲವೋ? ಆ ಸ್ಥಳಕ್ಕೆ ವಿಸಿಟ್ ಮಾಡೋಕ್ಕಾಗಲ್ಲ ನಿನಗೆ? ನಿನಗೇನು ಬೇಕು? ದುಡ್ಡು ಬೇಕು. ಇದಕ್ಕೆ ಪಕ್ಕ ಪ್ರೀ ಪ್ಲಾನ್ ಭ್ರಷ್ಟಾಚಾರ ಅಧಿಕಾರಿ ಅಂದರೆ ಬಳಿರಾಮ್ ಕಿಂಗ್ ಪಿನ್ ಆತ. ಈ ಕಿಂಗ್ ಪಿನ್ ಅನ್ನು ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು, ವಜಾ ಮಾಡಬೇಕು. ನಾನು ಈಗ ಹೇಳ್ತೇನೆ, ಇವರು ವಿರುದ್ಧವಾಗಿ ಕಂಪ್ಲೇಂಟ್ ಕೂಡ ಕೊಡ್ತೇವೆ. ಡಿ ಸಿ ಸಾಹೇಬ್ರ ಮುಂದೆ ಹೋಗಿ ಕಂಪ್ಲೇಂಟ್, ಡಿ ಸಿ ಸಾಹೇಬರು ಕೂಡ ಕಂಪ್ಲೇಂಟ್ ಕೊಡ್ತೇವೆ. ಹದಿನೈದು ದಿನ ಒಳಗಾಗಿ ಈ ಕಾಮಗಾರಿ ಸಂಪೂರ್ಣಗೊಳ್ಳಬೇಕು. ಮತ್ತೆ ಇಲ್ಲದ್ರೆ ಹದಿನೈದು ಒಳಗಾಗಿ ಅವರನ್ನು ವಜಾ ಮಾಡಬೇಕು. ಎರಡರಲ್ಲಿ ಯಾವ್ದಾದ್ರು ಒಂದು ಕೆಲಸ ಸಂಪೂರ್ಣ ಜರುಗಲೇಬೇಕು. ಮೂರನೇ ಪ್ರಿಯರೇ, ಇಲ್ಲ ನಾವು ಹೇಳ್ತೇವೆ, ಈಗ ನೀವು ಏನು ಟೆಂಡರ್ ಕೊಟ್ಟಿದ್ದೀರೋ ಆ ಟೆಂಡರ್ ಹಣ ಸಂಪೂರ್ಣವಾಗಿ ಒಂದು ರೂಪಾಯಿ ಬಿಡದೆ ರಿಕವರಿ ಮಾಡಲೇಬೇಕು, ಅದು ಕ್ಯಾನ್ಸಲ್ ಮಾಡಲೇಬೇಕು. ನೀವು ಯಾಕೆ ಕ್ಯಾನ್ಸಲ್ ಮಾಡೋದು? ಕಳಪಕಾರಿ ಕುಂತಿರುವಾಗ ಅದನ್ನು ನೀವು ಕ್ಯಾನ್ಸಲ್ ಮಾಡಲೇಬೇಕಂತ ಕೇಳ್ಕೊಳ್ತೇವೆ. ಭಾಳ ಕಠೋರವಾಗಿ ಹೇಳ್ತೇವೆ. ನೀವು ಹದಿನೈದು ನಿಮ್ಗೆ ಒಂದು ಟೈಮ್ ಕೊಡ್ತೇವೆ. ಡಿ ಸಿಗೂ ಮತ್ತು ಎಫ್ ಆರ್ ಮಾಡ್ತೇವೆ. ಡಿ ಸಿ ಅವ್ರ ಮುಂದೆ ಹೋಗ್ತೇವೆ, ಪ್ರತಿಭಟನೆ ಮಾಡ್ತೇವೆ. ಇದಕ್ಕೆ ನಮಗೆ ಸಂಬಂಧಪಟ್ಟ ಸಂಘಟನೆಗಳು ನಮ್ಗೆ ಸಪೋರ್ಟಿಗೆ ಆಗಿದ್ದಾರೆ. ಹದಿನೈದು ದಿವಸ ಒಳಗಾಗಿ ಕೆಲಸ ಕಾರ್ಯ ಸಂಪೂರ್ಣ ಮುಗಿಬೇಕು. ಇದು ನಿಮ್ಗೆ ಕೊನೆಯದಾಗಿ ಎಚ್ಚರಿಕೆ ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.